ಶಿವಮ್ಮ ಮತ್ತು ಶಂಕರಯ್ಯ ದಂಪತಿಗಳು ಮಲಗಿಕೊಂಡ ಸಮಯದೊಳಗ ರಾತ್ರಿ ಕನಸಿನಲ್ಲಿ ಪರಮಾತ್ಮ ಬಂದ. ಪರಮಾತ್ಮ ಕನಸಿನಲ್ಲಿ ಬಂದು ಹಣೆಯಲ್ಲಿ ಭಸ್ಮ, ಕೈಯಲ್ಲಿ ತ್ರಿಶೂಲ, ಡಮರು, ಗಜ ಚರ್ಮಾಂಬರವನ್ನು ಸುತ್ತುಕೊಂಡು ಜಟೆಯನ್ನ ತೊಟ್ಟು ಭಗವಂತ ಕನಸಿನೊಳಗ ಆ ಶಿವಮ್ಮ ಶಂಕರಪ್ಪ ದಂಪತಿಗಳ ಕನಸಿನೊಳಗ ಬಂದು, ತಾಯಿ ಶಿವಮ್ಮ ಸಾಕು ನಿನ್ನ ರೋದನೆ ಸಾಕು ಅಂತ ಹೇಳಿ ತಿಳ್ಕೊಂಡು ನಿನ್ನ ಹೊಟ್ಟಿಯೊಳಗ ಆ ಪಾರ್ವತಿ ಸ್ವರೂಪಿಯಾಗಿರ್ತಕ್ಕಂತಹ ಹೆಣ್ಣು ಮಗು ಹುಟ್ಟುತ್ತದ ಅಂತ ಹೇಳಿ ತಿಳ್ಕೊಂಡು ಆ ಪಾರ್ವತಿ ದೇವಿಯ ಪತಿಯಾಗಿರ್ತಕ್ಕಂತಹ ಪರಮೇಶ್ವರ ತನ್ನ ಕನಸಿನೊಳಗೆ ಬಂದು ಆಶೀರ್ವಾದವನ್ನು ಮಾಡಿ ಹೋದ. ಚಟ್ಟನೆ ಚೀರಿ ಎದ್ದಳು ಯಾರು? ಶಿವಮ್ಮ. ಶಿವಮ್ಮ ಚಟ್ಟನೆ ಚೀರಿ ಎದ್ದಳು. ಅವಾಗ ಶಂಕರಯ್ಯ ಸ್ವಾಮಿಗಳು ಬಲ್ಲಿದ್ದಿರ್ತಕ್ಕಂತಹ ಹೆಂಡತಿಯನ್ನ ನೇವರಿಸಿ ಹೇಳ್ತಾರೆ, ಯಾಕೆ ಸತಿ ಏನಾಯ್ತು ಅಂತ ಹೇಳಿ ತಿಳ್ಕೊಂಡು, ನನಗ ಗಾಬರಿ ಆಗ್ಲಿಕ್ಕತ್ತದ ಅಂತ ಹೇಳಿ ನೋಡಿ ಮೈ ನೋಡಿದಾಗ ಮೈಯೆಲ್ಲ ಪೂರ್ತಿ ಬೆವರು ಹತ್ತಲಿಕತ್ತಿತ್ತು, ಬೆಚ್ಚಗಾಗಿತ್ತು. ಏನಾಯ್ತು ಅಂತ ಕೇಳಿದಾಗ, ನನ್ನ ಕನಸಿನೊಳಗ ಪರಮಾತ್ಮ ಬಂದಿದ್ದ, ಪರಮಾತ್ಮ ಬಂದು ನಿನಗೊಂದು ಹೆಣ್ಣು ಮಗು ಹುಟ್ಟುತ್ತದ ಅಂತೇಳಿ ಹೇಳಿ ಹೋದ, ಅದಕ್ಕೆ ನನಗ ಗಾಬರಿ ಆದಂಗಾಯ್ತು ಅಂತ ಹೇಳಿ ತಿಳ್ಕೊಂಡು ಎದ್ದು ಹೇಳಿದಾಗ ಆ ಸಂತೋಷದ ಸುದ್ದಿ ನನ್ನ ಗೆಳತಿಗೆ ಹೋಗಿ ಹೇಳ್ಬೇಕಂತ ಹೇಳಿ ತಿಳ್ಕೊಂಡು ಮರುದಿವಸ ಯಾವಾಗ ಶಿವಮ್ಮ ಮತ್ತು ಶಂಕರಯ್ಯ ದಂಪತಿಗಳು ಗುಡಿಗೆ ಬಂದ್ರು, ಹಂಗ ಅದೇ ರೀತಿಯೊಳಗ ಶಿರಸವ ಮತ್ತು ಯಾವ ಆ ಅನಂತರಾಯರಿಬ್ಬರು ಬಂದ್ರು. ಇಬ್ಬರು ಬಂದ್ರು, ಇಬ್ಬರು ಸಿಕ್ಕರು. ಸಿಕ್ಕಾಗ ಪ್ರೀತಿಯಿಂದ ಹೇಳಿದ್ರು, ಯವ್ವ ನನಗೆ ನಿನ್ನ ರಾತ್ರಿ ಕನಸು ಬಿದ್ದಿತ್ತು, ನನ್ನ ಕನಸಿನೊಳಗ ಪರಮಾತ್ಮ ಬಂದು ಆಶೀರ್ವಾದ ಮಾಡಿ ಹೋದ, ನಿನ್ನ ಹೊಟ್ಟೆಯೊಳಗ ಒಂದು ಹೆಣ್ಣು ಮಗು ಹುಟ್ಟುತ್ತದ ಅಂತ ಹೇಳಿ ತಿಳ್ಕೊಂಡು ಅಂತ ಹೇಳಿ. ಅಷ್ಟೊತ್ತಿಗೆ ಶಿರಸವ ಹೇಳ್ಬೇಕಲ್ಲ, ನನ್ನ ಕನಸೇನು ಬಿದ್ದಿಲ್ಲವ, ನನಗೂ ವಾಂತಿ ಆಗ್ಲಿಕ್ಕತ್ತಿತ್ತು, ನಾನು ಹೋಗಿ ತೋರಿಸಿದ ಮುಂದೆ ನಾನು ಗರ್ಭಿಣಿ ಇದ್ದೀನಿ ಅಂತ ಹೇಳಕ್ಕೆ ಹೇಳಿದ್ರು. ಎಷ್ಟು ಪ್ರೇಮ ಪ್ರೀತಿ ಇಬ್ಬರದು ಅಂತ ಹೇಳಿ ತಿಳ್ಕೊಂಡು ಹೇಳಿದ್ರ ಅಷ್ಟು ಸಂತೋಷ, ಅಷ್ಟು ಹಿಗ್ಗು, ಅಷ್ಟು ಖುಷಿ ಆ ಇಬ್ಬರು ಹೆಣ್ಣು ಮಕ್ಕಳಿಗೆ. ಪತ್ತಾರ ಮನೆತನದ ಆ ಶಿರಸವ ಅನಂತರಾಯರಿಗೆ ಎಷ್ಟು ಖುಷಿ ಆಗ್ಯದ, ಅಷ್ಟು ಖುಷಿ ಶಿವಮ್ಮ ಮತ್ತು ಶಂಕರಯ್ಯ ದಂಪತಿಗಳ ಆಗ್ಯದ. ಊರು ತುಂಬಾ ಹಬ್ಬನೇ ಹಬ್ಬ, ಹಬ್ಬನೇ ಹಬ್ಬ. ಯಾಕ? ನಮ್ಮ ಗುರುಗಳ ಮನೆತನದ ಶಂಕರಮ್ಮ, ನಮ್ಮ ಶಂಕರಯ್ಯ ಸ್ವಾಮಿಗಳ ಧರ್ಮ ಪತ್ನಿ ಶಿವಮ್ಮ ಅವರ ಹೊಟ್ಲೆ ಹರ ಅಂತ ತಿಳ್ಕೊಂಡ್ರ ಬೀಗರು ಏನು ಬರೋದ ಮನೆಗೆ ಏನೆಲ್ಲ ತಂದು ಉಣಿಸೋದೇನು ತಿನ್ನಿಸೋದೇನು ಅಂತ ಕೇಳಿದ್ರ, ನಮ್ಮ ನಿಮ್ಮ ಅವಧರೆಲ್ಲ ಹೊಟ್ಲಿದ್ದಾಗ ಏನು ಉಣ್ಸ್ಯಾರ ಏನು ತಿನ್ಸ್ಯಾರ ಅದೆಲ್ಲ ನಮಗೆ ನೆನಪಿಗೆ ಬರ್ತಾವ. ನಮಗೂ ಎಲ್ಲ ಅವಾಗ ಅವಾಗ ಯಾರಿಗಾರ ಮನೆಗೆ ಹಣ್ಣು ತಂದು ಕೊಡೋದಿತ್ತು ಅಂತ ಕೇಳಿದ್ರೆ ಕರ್ಕೊಂಡು ಹೋಗ್ತಿದ್ರು. ಏ ಬರ್ರಿ ಗುರುಗಳೇ ಹಣ್ಣು ಕೊಡೋದ ಅಂತೇಳಿ. ಯಾಕಂತ ಕೇಳಿದ್ರ ಮೊದಲನೇ ಹೊಟ್ಟಿ, ಮೊದಲನೇ ತಾಯಿ ಬಯಕೆ ಏನು ಮಗು ಒಳಗ ಬಯಸ್ತದ, ಇಷ್ಟಪಡ್ತದ, ಅದು ಈ ಸಮಯದೊಳಗೆ ತಿಳಿಸ್ಬೇಕು. ನಮ್ಮ ಅವಧರಿ ಒಬ್ಬರಿಗೆ ಇಂಥ ಬಯಕೆ ಆಗುತ್ತದ, ಏನೆಲ್ಲ ಬೈಕಿ ಆಗ್ತದ ಅಂತ ಕೇಳಿದ್ರ, ಕಡಿ ಹಾಕ್ರಿ ಏನೂ ಸಿಗಲಿಲ್ಲ ಅಂದ್ರೆ ಆ ಕೆಮ್ಮಣ್ಣನ ತಿನ್ಬೇಕಂತ ಬೈಕಿ ಆಗ್ತದ.
ಹಲೋ.
ಯಾರು ನೋಡ್ಲಿಲ್ಲ ಅಂತ ಕೇಳಿದ್ರೆ ಹಿಂದಕ್ಕೆಲ್ಲ ಅವಾಗ ಸಿಮೆಂಟಿನ ಗಾಡಿ ಇರ್ಲಿಲ್ಲ, ಹೋಗೋದು ಗಾಡಿ ಸಮೀಪ ಆ ಕಡೆ ಈ ಕಡೆ ನೋಡೋದು, ನೋಡಿ ಯಾರು ನೋಡ್ಲಿ ಅಂದ್ರೆ ಗಾಡಿ ಮಣ್ಣು ಕೆದ್ರದ ಹಾಳು ಮಣ್ಣು ಇರ್ತದ, ಒಳಗೆ ಏನಿರಂಗಿಲ್ಲ.
ಯಾರಪ್ಪ? ಹಲೋ.
ಆ ಮಣ್ಣು ತಿನ್ನೋ ಬೈಕಿ ನಮ್ಮ ತಾಯಂದ್ರಿಗೆ. ಹಂಗ ಬೈಕಿಗಳು ಚಾಲು ಆದವು ಯಾರಿಗೆ? ಶಿರಸವ್ವಗ ಮತ್ತು ಆ ಶಿವಮ್ಮಗ ಬೈಕೆಗಳು ಚಾಲು ಆಯ್ತು. ನಮ್ಮ ನಿಮ್ಮಂಗ ಇರ್ಲಿಲ್ಲ ಅವರೆಲ್ಲ ಶರಣ ದಂಪತಿಗಳು. ಯಾಕಂತ ಕೇಳಿದ್ರ ಅವ್ರ ಹೊಟ್ಟಿ ಒಳಗ ಶರಣರು ಹುಟ್ಟುವಂಥದ್ದಿತ್ತು. ಪ್ರತಿ ದಿವಸ ಬ್ರಾಹ್ಮಿ ಮುಹೂರ್ತದೊಳಗ ಏಳುತ್ತಿದ್ರು. ಹ್ಯಾಂಗ ಹೇಳ್ತಿದ್ರು? ಏಳಬೇಕಾದ್ರೂ ಶಿವ ಶಿವ ಅಂತ ಹೇಳಿ ನೆನೆಸ್ಕೊಂಡು ಹೇಳ್ತಿದ್ರು. ಎದ್ದು ಮುಖ ತೊಳ್ಕೊಂಡು, ಮೊದಲು ಎದ್ದ ತಕ್ಷಣ ಮುಖ ತೊಳ್ಕೊಬೇಕಂತ.
ಹಲೋ. ಹಲೋ.
ಮುಖ ತೊಳೆದು ಬಿಟ್ಟು ಬೇರೆ ತೊಳಿಲಾಕ ಹೋಗ್ಬಾರ್ದು, ನಾವೆಲ್ಲ ಮುಖ ತೊಳಿಬೇಕು. ಎದ್ದು ಮುಖ ತೊಳ್ಕೊಂಡು ಹಣಿ ಮ್ಯಾಲ ವಿಭೂತಿ ಬಿಟ್ಟು ವಿಭೂತಿ ಹಚ್ಕೊಂಡು ನಾವು ಹೊರಗೆ ಹೋದ್ವಿ ಅಂತ ಕೇಳಿದ್ರೆ ಯಾರ ನಮ್ಮ ಮಾರಿ ನೋಡಿ ಅಬಾಬಾ ಸಾಕ್ಷಾತ್ ಪಾರ್ವತಿ ದೇವಿ ನೋಡ್ದಂಗ ಆಯ್ತು ಅಂತ ಅನ್ನಬೇಕು.
ಇಲ್ಲ, ಚಾಲು ಆಗ್ಯದ ತಗೋಪ್ಪ, ಅದು ಖಾಲಿ ಆಗ್ಯದ. ಚಾಲು ಆಗ್ಯದ. ಇವತ್ತು ನಿನ್ಗೆ ಮೊನ್ನೆ ಕೊಟ್ಟು ಬರ್ರಿ ಅಂತ ಅಂದೆ, ಕೊಟ್ಟಿಲ್ಲ ಆಗ್ಯದ.
ಅಲ್ಲ, ಹಂಗೆ ವಿಭೂತಿ ಹಚ್ಕೊಂಡಿದ್ ಮಾರಿ ನೋಡಿದ್ರ ಅಷ್ಟು ನಮಗೆಲ್ಲ ಪ್ರಯೋಜನಗಳು ಅದಾವಂತ.
ಈಗ 10 ಗಂಟೆ ಮುಗಿತಾಗನ ಬರಲ್ಲ, ತಾ ಬರ್ತದೆ ತಗಪ್ಪ.
ಒಂದ್ಸರಿ ಹಿಂಗೆ ಏನಾಯ್ತು ಅಂತ ಕೇಳಿದ್ರ, ನಮ್ಮ ಕುಂಬಾರ ಗುಂಡಯ್ಯ ಯಾವೂರ ಕಾಡೂರೊಳಗ ಅರನ ಇದ್ರ ಹಿಂದಕ್ಕಿದ್ರ ಅಂತ ಶರಣರೆಲ್ಲ ಇದ್ರಂತ.
ಇಲ್ಲ ಇಲ್ಲ, ಖಾಲಿ ಅದ, ಖಾಲಿ ಅದಪ್ಪ.
ಹಂಗ ಕುಂಬಾರ ಗುಂಡಯ್ಯ ಪ್ರತಿ ದಿವಸ ಅವ ಹೋಗಿ ಮಣ್ಣು ಕೆದರ್ಕೊಂಡು ಬರ್ಬೇಕು, ಮಣ್ಣು ಕೆದರ್ಕೊಂಡು ಬರ್ಬೇಕು, ಗಡಿಗೆ ಮಾಡ್ಬೇಕು. ಆ ಊರೊಳಗ ಇಂಥ ಕುಟುಂಬ ಇತ್ತು. ಆ ಕುಟುಂಬದೊಳಗ ಮಗ ಇಷ್ಟು ಹೇಳಿದ್ ಕೇಳ್ತಿದ್ದಿಲ್ಲ. ಅವ ಬಹಳ ಜಗಳ ಮಾಡವ ಮನ್ಯಾಗ, ಹೇಳಿದ್ ಕೇಳ್ತಿದ್ದಿಲ್ಲ. ಎಷ್ಟು ಸಂಸ್ಕಾರ ಕಲಿಸ್ಲಿಕ್ಕೆ ಹೋದ್ರೆ ಸಂಸ್ಕಾರ ಕಲಿಸ್ಲಿಲ್ಲ. ಒಂದ್ಸರಿ ಗುರುಗಳ ಮನೆಗೆ ಬಂದ್ರಂತ, ಗುರುಗಳ ಮನೆಗೆ ಬಂದಾಗ ಹೇಳಂತ, ನೋಡ್ರಿ ಗುರುಗಳೇ, ಇವ ಎಷ್ಟು ಸಂಸ್ಕಾರ ಹೇಳ್ಕೊಡ್ತೀವಿ, ಮುಂಜಾನೆ ಜಲ್ದಿ ಹೇಳಂತೀವಿ, ಅವ ಬಾರ ಕೇಳ್ತೀನಂತಾನ. ಅವ ಜಳಕ ಮಾಡಿ ಊಟ ಮಾಡಂತೀವಿ, ಹಂಗೆ ತಿಂತಾನ, ರಾಕ್ಷಸರಂಗ ಆಗೇನ, ಏನಾರ ಒಂದ್ ಸ್ವಲ್ಪ ಉಪದೇಶ ಮಾಡ್ರಿ ಅಂತ ಹೇಳಿ ತಿಳ್ಕೊಂಡು ಹೇಳಿದ್ರಂತ. ಇದು ನೀ ನೋಡವ ತಾಯಿ, ನೀ ಹೊಟ್ಟೆ ಆಗಿದ್ದಾಗ ಏನ್ ಮಾಡ್ಕೊಳಂಗಿಲ್ಲ ಅಂತ ನಾನು. ಏ ಮರ ವಿಭೂತಿ ಹಚ್ಕೊಳ್ಳಾದ್ರಿಲ್ಲ, ಗುರುಗಳು ಬಂದೀವಿ ಮನಿತನ, ಗುರುಗಳ ಮಾತು ಕೇಳಬೇಕಿಲ್ಲ ಅಂದ್ರೆ ನೀ ಹೋಗಿ ನರಕದಾಗ ಬೀಳ್ತಿ, ನೀ ವಿಭೂತಿ ಹಚ್ಕೊಳ್ಳಿಲ್ಲ ಅಂತ ಕೇಳಿದ್ರು ವಿಭೂತಿ ಹಚ್ಕೊಂಡು ಮಾರಿಯಾರ ನೋಡು ಅಂತಂದ್ರಂತ ಗುರುಗಳು. ವಿಭೂತಿ ಹಚ್ಕೊಂಡ್ರೆ ಮಾರಿ ನೋಡು ಅಂತಂದಾಗ ಆಯ್ತು ಗುರುಗಳು ಅಂತ ಒಪ್ಕೊಂಡಂತ. ಒಪ್ಕೊಂಡು ಮುಂಜಾನೆ ತೆದ್ದು ಒಂದ್ ಸರಿ ಓಡಾಡ್ಕೋತ ಬಂದಂತ, ಊರ್ ಸುತ್ತ ಬಂದಂತ. ಮುಂಜಾನೆ ಕುಂಬಾರ ಗುಂಡಯ್ಯ ಅವ ದಿನ 5 ಕೇಳಿ ಮಾರಿ ನೋಡ್ ಬಂದ ಮತ್ ಮಕ್ಕೊಂಡಂದ್ರ ನಾ ಬಾರ ಕೆದ್ರಾಯ್ತು ಅಂತ ತಿಳ್ಕೊಂಡು ಇವ ಏನ್ ಮಾಡ್ದ, ಮುಂಜಾನೆ ತೆದ್ದು ದಿನ ಮಾರಿ ನೋಡಿ ಬಂದ್ ಮಕ್ಕೊಳಕತ್ತ.
ಮಕ್ಕಂತೀರ
ಇವ ಮಾರಿ ನೋಡೋದು ಅವನಿಗೇನ್ ಗೊತ್ತು, ಅವ ದೂರದಿಂದ ಮಾರಿ ನೋಡ್ತಿದ್ದ ಹೋಗ್ತಿದ್ದ, ಅವ ದೂರದಿಂದ ಮಾರಿ ನೋಡ್ತಿದ್ದ ಹೋಗ್ತಿದ್ದ. ಅವತ್ತು ಏಳಾಕ ತಡ ಆಗಿತ್ತು, ಏಳಾಕ ತಡ ಆಗಿತ್ತು. ಅಷ್ಟೊತ್ತಿಗೆ ಇವ ಹೋಗಿ ಕೆರೆ ಅಂಗಳಕ್ಕೆ ಹೋಗ್ಬಿಟ್ಟಿದ್ದ. ಕೆರೆ ಅಂಗಳಕ್ಕೆ ಹೋಗಿ ಅವ ಮಣ್ಣು ಕೆದರ್ಲಿಕ್ಕತ್ತಿದ್ದ. ಇವ ಹುಡ್ಕೋತ್ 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 ಬಂದ ಮಾರಿ ನೋಡ್ ಮಕ್ಕೋಬೇಕಲ್ಲ, ಗುರುಗಳು ಹೇಳ್ಯಾರಲ್ಲ ಮತ್ತ ಯಾರ ಹಣಿಮ್ಯಾಲ ವಿಭೂತಿ ಹಚ್ಕೊಂಡಾರ ಅವ್ರು ಮಾರಿ ನೋಡ್ಬೇಕಲ್ಲ ಅಂತ ತಿಳ್ಕೊಂಡು ಅವ ಕೆರೆ ಅಂಗಳಕ್ಕೆ ಹೋದ. ಕೆರೆ ಅಂಗಳಕ್ಕೆ ಹೋಗಿ ಅವ ಮಣ್ಣು ಕೆದರ್ಲಿಕ್ಕೆ ಹತ್ತಿದ್ದ. ಮಣ್ಣು ಕೆದರುವಾಗ ಎರಡು ಗಡಿಗೆ ಸಿಕ್ಕುವ, ಎರಡು ತಾಮ್ರದ ಚರಗಿ ಸಿಕ್ಕುವ. ತಾಮ್ರದ ಚರಗಿ ಸಿಕ್ಕು.
ಆ ಚರ್ಗಿ ಖಾಲಿ ಇರ್ಲಿಲ್ಲ, ಒಳಗ ಬಂಗಾರದ ನಾಣ್ಯಗಳಿದ್ವು. ಯಾವಾಗ ಬಂಗಾರದ ನಾಣ್ಯಗಳು ಸಿಕ್ಕಿದ ಚರಿಗೆ ಒಂದು ತೆಗೆದ, ಇನ್ನೊಂದು ತೆಗಿಬೇಕನ್ನುವಷ್ಟರೊಳಗೆ ಇವ ನೋಡ್ರ ದೂರಿಂದ ಇವ ಯಾವಾಗ ದೂರಿಂದ ನೋಡ್ದ, ಇವನು ನೋಡ್ದ ಅವನ ಕಡೆ ನೋಡಿದ ಕೂಡಲೇ ಇವನಿಗೆ ಗಾಬರಿ ಆಗೋಯ್ತು. ಅರೆ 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 ಅರೆ, ನಾ ತಾಮ್ರದ ಚರಿಗೆ ತೆಗೆಯುವಾಗ ಇವ ನೋಡ್ಯಾನಲ್ಲ ಅಂತ ಹೇಳಿ ತಿಳ್ಕೊಂಡು, ಏ ನಿಂದ್ರು ಹುಡುಗ ನಿಂದ್ರು ಅಂತ ಇವ ಅನ್ಲಿಕತ್ತ. ಏ ಇಲ್ಲ, ನಾನು ನೋಡಿರಿ, ನನ್ನ ಕೆಲಸ ಆಯ್ತು, ನಾ ಹೋಗ್ತೀನಿ, ನಾ ಮನೆಗೆ ಮಕ್ಕೋಬೇಕಂತ ಇವ ಹೊಂಟ. ಇವ ಹೊಂಟ ಮನೆಗೆ, ಅವ ಏನ ನೋಡಿನಿ ನನ್ನ ಕೆಲಸ ಆಯ್ತು ಅಂತ ಇವ ಹೊಂಟ. ಏ ನಿಂದ್ರು ಮಾರಾಯ ನಿಂದ್ರು ಅಂತ ಇವ ಬೆನ್ನ ಹತ್ತದ. ಇವ ಹ್ಯಾಂಗ ಓಡ್ ಹೋಗ್ತಾನ ಅವ, ಏ ನಿಂದ್ರು ಮಾರಾಯ ಅಂತ ಇವ ಓಡ್ಕೋತ ಓಡ್ಕೋತ ಬಂದ್ ನಿಂದ್ರು ಮಾರಾಯ, ನೀ ನೋಡೋದು ನೋಡಿದಿ, ಯಾರ ಮಂದಿಗೂ ಬಾಯಿ ಮುಂದೆ ಹೇಳ್ಬೇಡ, ಬಾಯಿ ಬಾಯಿ ಬಿಡ್ಬೇಡ, ನಿನಗೊಂದು ಚರಿಗೆ ಕೊಡ್ತೀನಿ ಅಂತ ಹೇಳಿ ಬಂಗಾರ ಚರಿಗೆ ಅವನಿಗೊಂದು ಕೊಟ್ಟ. ಬಂಗಾರ ಚರಿಗೆ ಕೊಟ್ಟ. ಇವನ್ ದಿವ ಇನ್ನೊಂದು ಬಂಗಾರ ಚರಿಗೆ ತಗೊಂಡು ಮನೆಗೆ ಹೋದ. ನೋಡ್ರಿ, ವಿಭೂತಿ ಹಚ್ಕೊಂಡು ಹಣೆ ನೋಡಿದ್ರೆ ಅವನಿಗೆ ಒಂದು ಬಂಗಾರ ಚರಿಗೆ ಸಿಕ್ತು. ಇನ್ನು ವಿಭೂತಿ ಹಚ್ಕೊಂಡ್ರೆ ಅವನಿಗೆ ಇನ್ನು ಯಾಕೆ ಚರಿಗೆ ಸಿಕ್ತಿದ್ದಿಲ್ಲ. ಅದಕ್ಕೆ ಶರಣರು ಏನ್ ಹೇಳ್ಯಾರ ಅಂತ ಕೇಳಿದ್ರ, ಭಸ್ಮಧಾರಿಗಳಾಗಬೇಕು, ನಾವು ಲಿಂಗ ಕಟ್ಕೋಬೇಕು ಕೊರಳೊಳಗ. ಹಂಗ ಆ ರೀತಿ ಒಳಗಿದ್ರು ಯಾರ ಶರಣ ದಂಪತಿಗಳು, ಶಿವಮ್ಮ ಮತ್ತು ಶಂಕರಯ್ಯ ದಂಪತಿಗಳು. ಬೆಳಗ್ಗೆ ಎದ್ದು ಹಣೆ ಮ್ಯಾಲ ವಿಭೂತಿ ಹಚ್ಕೊಂಡು ತನ್ನ ಕಾಯಕವನ್ನ ಮಾಡ್ತಿದ್ರು ತಾಯಿ. ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು, 3 ತಿಂಗಳಾಯ್ತು, 4 ತಿಂಗಳಾಯ್ತು. ಯಾವ ರೀತಿಯಾಗಿ ಬಯಕೆಗಳು ಪ್ರಾರಂಭ ಆಗ್ತವ ಅಂತ ಕೇಳಿದ್ರೆ, ನಮ್ಮ ಔದೇರಿಗೆ ಜೀವನದೊಳಗ ಉಂಡಾರೋ ಇಲ್ಲೋ ಹಂಗ ಆ ಟೇಮ್ ಒಳಗ ಆ ಮೂಲ್ಯಾಗ ಕರ್ರಗಾಗಿ ಕರಿ ಮುದ್ದಿ ಆಗಿ ಬಿದ್ದಿರ್ಲಿ ಹುಣಚಿಕಾಯಿ, ಹಳೆ ಹುಣಚಿಕಾಯಿ ತಗೊಂಡು ಬಾಯಿದಾಗ ಇಟ್ಕೋಬೇಕು. ಹಸಿ ಹುಣಚಿಕಾಯಿ ಬಂದ್ರ ಯಾರ ಹೊಲಕ್ಕೆ ಹೋಗ್ತಾರ, ಅಣ್ಣ ಹೊಲಕ್ಕೆ ನಡೆಯುದಲ್ಲ, ಒಂದ್ ಎರಡು ಬೋಟ್ ಹುಣಚಿಕಾಯಿ ತೊಂಬರಪ್ಪ, ಹುಣಚಿಕಾಯಿ ತಿನ್ನಂಗ ಆಗ್ಯಾದ ನನಗ ಮಾವಿನಕಾಯಿ ತಿನ್ನಂಗ ಆಗ್ಯಾದ. ಬೈಕಿಗಳು ಹೆಂಗಿರ್ತಾವ ನೋಡ್ರಿ ತಾಯಿಗೆ. ಆ ಷಡ್ರಸಗಳು ಊಟ ಮಾಡ್ಬೇಕು. ಆ ಷಡ್ರಸದೊಳಗೆ ಹ್ಯಾಂಗ ನವವಿಧ ಭಕ್ತಿಯನ್ನ ಮಾಡಿ ಪರಮಾತ್ಮನಿಗೆ ಒಲಿಸಬೇಕು. ನಾವು ನೀವೆಲ್ಲ ಮನೆಯೊಳಗೆ ನಮ್ಮ ತಾಯಿಯಂದ್ರೆಲ್ಲ ಹೊಟ್ಲಿದ್ರೆ ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಮುಂಜಾನೆ ಒಂದ್ ಸ್ವಲ್ಪ ಮೊದಲೇ ಹೊಟ್ಟಿ ಇರ್ತದ. ಈಗ ಎರಡೆರಡೆ ಮಕ್ಕಳು ನಮ್ಮ ತಾಯಿಯಂದ್ರಿಗೆ, ಅಯ್ಯವ್ವ ಮೊದಲನೇ ಹೊಟ್ಟಿ ಅದ, ನೀ ಒಂದು ಬಾರ ಕೇಳು ಸಾಕು, ಆರ ಕೇಳ್ಬೇಡ, ಬಾರ ಕೇಳು, ಬಾರ ಕೇಳು. ಎದ್ದು ಏನಿಲ್ಲ, ಮುಖ ತೊಳ್ಕೊಂಡು ಜಳಕ ಮಾಡ್ಕೊಂಡ್ರೆ ಅಷ್ಟೊತ್ತಿಗೆಲ್ಲ ಅಡಿಗೆ ರೆಡಿ ಆಗಿರ್ತದ, ನೀ ಕುಂಡ್ರೆ ಊಟ ಬಡಿಸ್ತೀವಿ ಅನ್ನುವಂಥ ಅತ್ತಿದರು ಈಗ ರೆಡಿ ಆಗ್ಯಾರ. ಯಾಕಂತ ಕೇಳಿದ್ರೆ ಒಬ್ಬವನೇ ಮಗ, ಒಬ್ಬಾಕಿನೇ ಸೊಸಿ, ಮತ್ ಮನ್ಯಾಗ ಆಕಿ ಓಡಾಡುವಾಗೆಲ್ಲ ಕಾಜರ್ ಬಿದ್ರು ಮತ್ತೆ ಹೊಟ್ಟೆ ಇರ್ತದ. ಯಾಕಂದ್ರೆ ಈಗೆಲ್ಲ ನಾರ್ಮಲ್ ಡೆಲಿವರಿ ಆಗ್ಲಿಕತ್ತಿಲ್ಲ. ಈಗೆಲ್ಲ ಹುಟ್ಟಾದು ಮನ್ಯಾಗ ಇಲ್ಲ, ಈಗ ಸಾಯೋದು ಮನ್ಯಾಗಿಲ್ಲ, ಎಲ್ಲಿ ದವಾಖಾನ್ಯಾಗ. ಏನ್ ಮಾಡಿಸ್ಕೊಂಡು ಹೊಟ್ಟಿ ಕೊಯ್ಸ್ಕೊಂಡು ಹಂಗ ಅಟ್ಟು ಜಾಕಿ ಮಾಡೋರಾಗ್ಯಾರ ಈಗೆಲ್ಲ ನಮ್ಮ ತೌದರ ಅತ್ತಿದರೆಲ್ಲ ಬಹಳ ಪ್ರೀತಿ ಅತ್ತಿದರ ಸೊಸಿದರ ಮೇಲೆ. ಹಿಂಗೆ ಮದಿಯಾಗಿ ಬಂದಿದ್ದಳಂತ ಒಬ್ಬಾಕಿ ಸೊಸಿ, ಒಬ್ಬಾಕಿ ಸೊಸಿ ಮದಿಯಾಗಿ ಬಂದಿದ್ದಳಂತ ಎಷ್ಟು ಪ್ರೀತಿಯಪ್ಪ ಅಂತ ಕೇಳಿದ್ರೆ ಅತ್ತಿ ಮ್ಯಾಲ. ಹಿಂಗೆ ಅತ್ತಿ ಸೊಸಿ ಇಬ್ರು ಪುರಾಣ ಕೇಳಕ್ ಬರ್ತಿದ್ರಂತ, ಬರಾದ ಬರ್ತಿದ್ರಂತ, ಇಬ್ರು ಜೋಡಿಲೆ ಕೂಡ್ತಿದ್ರಂತ.
ಅವರಪ್ಪ ಏನ್ ಮಾಡಿದ್ದ ಸೊಸಿಗೆ, ಆ ಸೊಸಿ ಹುಡುಗಿಗೆ ಆಕಿ ಸೀರೆ ಮೇಲೆ ಬಹಳ ವ್ಯಾಮೋಹ. ಬನಾರಸ್ ಸೀರೆ, ಇಳಕಲ್ ಸೀರೆ, ಆ ಸೀರೆ, ಈ ಸೀರೆ ಎಲ್ಲ ಕೊಡಿಸಿದ್ದ. ಮತ್ತು ಸೊಸಿ ತವರ ಮೇಲಿಂದ ಬರಾಗ ಇಷ್ಟು ಸೀರೆ ತಂದಾಳ ಅಂತ ಕೇಳಿದ್ರೆ ನಾನು ಒಂದೆರಡು ಉಟ್ಕೊಂಡು ಹೋಗ್ಬೇಕಲ್ಲ ಅಂತ ತಿಳ್ಕೊಂಡು ದಿನ ಅತ್ತಿನೂ ಸೀರೆ ಉಟ್ಕೊಂಡ್ ಬರ್ತಿದ್ಲು ಅಂತ. ಈಕೆ ನನ್ನ ಸೀರೆ ಉಟ್ಕೊಂಡು ಹೊಲಸು ಮಾಡಂಗ ಅದಲ್ಲ ಅಂತ ಹೇಳಿ ತಿಳ್ಕೊಂಡು ಆಕಿ ದಿನಾಗ ಸೊಸಿ ಬರಾಗ ಒಂದ್ ಚಾಪಿ ಹಿಡ್ಕೊಂಡ್ ಬರ್ತಿದ್ರಂತ ಬಗಲಾಗ. ಆಕಿ ಎಲ್ಲಿ ಕೂಡ್ತಾಳ ಅಲ್ಲಿ ಚಾಪಿ ಹಾಸಬೇಕು, ಆಕಿ ಅತ್ತಿ ಅಲ್ಲಿ ಕೂಡ್ಬೇಕು. ಉಳ್ದೋರೆಲ್ಲ ನೋಡಿದ್ರೆ ಏನು ಭಕ್ತಿಯಪ್ಪ, ಬಾ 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 ಬಾ, ಏನ್ ಅತ್ತಿ ಸೊಸಿ, ಬಾ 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 ಬಾ, ಇಂಥ ಸೊಸಿಯರ ನಮ್ಮ ಮನೆಗೆ ಸೊಸಿಯಾಗಿ ಬರ್ಲಿಲ್ಲ ಅಂತ ಹೇಳಿ ತಿಳ್ಕೊಂಡು, ಏ ಏಟ್ ಭಕ್ತಿ ನಿನಗೆ, ನಿಮ್ಮ ಮನ್ಯಾಗ ನಿಮ್ಮ ಅವ್ವಪ್ಪ ಏಟ್ ಹೇಳ್ ಕಳಿಸ್ಯಾರ, ಏಟ್ ಭಕ್ತಿ ಸೇವಾ ಮಾಡಂತೇಳಿ ಅತ್ತಿದು ಏಟ್ ಇಟ್ಟು ನಮ್ಮನ ಭಕ್ತಿ ಮಾಡ್ಲಿಕ್ಕತ್ತಿದಿಲ್ಲ ಅಂತ ಕೇಳಿದ್ರೆ ಅಕ್ಕಿ ಹೇಳದಂತ, ನಾ ಯಾಕೆ ಭಕ್ತಿ ಮಾಡ್ಲಿ ಯವ್ವ, ನಮ್ಮ ಅಪ್ಪ ಸೀರೆ ಇಸ್ಕೊಟ್ಟನ, ಇಳಕಲ್ ಸೀರೆ, ಬನಾರಸ್ ಸೀರೆ, ನಮ್ಮ ಅತ್ತಿನ ತಂದಿನ ತಗೋ ಮನೇಲಿ ಆ ದಿನ ಉಟ್ಕೊಂಡು ಅಕ್ಕಿನೇ ಹೊಂಟಾಳ, ಆ ನೆಲದ ಮೇಲೆ ಏನ್ ಹಾಸಿರಲ್ಲ ಅಲ್ಲಿ ಹೋಗಿ ಕುಂಡ್ರಲಿಕತ್ತಾಳ, ಎಲ್ಲ ಧೂಳ್ ಗಿಳ್ ಮೆತ್ತೆತ್ತು ಅಂತ ತಿಳ್ಕೊಂಡು ಹೊಲ ಸಾಬಾರ ಸೀರೆ ಅಂತ ತಿಳ್ಕೊಂಡು ನಾ ಹಾಸ್ಲಿಕತ್ತೀನಿ ಅಂತಂದಳಂತ ಅಕ್ಕಿ.